ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ರಾಜ್ಯದಲ್ಲಿ ಈಗ ಸದ್ಯಕ್ಕೆ ಕುರ್ಚಿ ಗುದ್ದಾಟ ಹೆಚ್ಚಾಗಿದೆ. ಡಿ.ಕೆ ಶಿವಕುಮಾರ್ ಯಾಕೆ CM ಆಗಬೇಕು ಅಂತ ಈಗ?
ಯಾಕೆ ಅಂತಂದರೆ ಅವರು ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಸಾಕಷ್ಟು ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. 40 ವರ್ಷಗಳಿಂದ ಅವರ ಶ್ರಮ ಕಾಂಗ್ರೆಸ್ ಪಕ್ಷಕ್ಕಿದೆ. ಸೊ ಹಂಗಾಗಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅನ್ನೋದು ನಮ್ಮೆಲ್ಲರ ಅಭಿಲಾಷೆ.
ಸರ್, ನೀವೇನಾದರೂ ಡಿ.ಕೆ ಶಿವಕುಮಾರ್ ಅವ್ರ ಜೊತೆ ಚರ್ಚೆ ಮಾಡಿದ್ರ ಮತ್ತು ಸಂಘದಿಂದ ಏನಾದ್ರು ಚರ್ಚೆ ಮಾಡಿದ್ರ?
ನಾವು ಯಾವತ್ತೂ ಕೂಡ ಈ ವಿಚಾರನ ಡಿ.ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಆಗಿರಲಿ, ಸಂಘದಲ್ಲಿ ಬಂದು ಡಿ.ಕೆ ಶಿವಕುಮಾರ್ ಸಾಹೇಬರು ಯಾವತ್ತೂ ಏನು ಚರ್ಚೆ ಮಾಡಿಲ್ಲ.
ಸರ್, ರಾಜ್ಯದ ಒಕ್ಕಲಿಗರ ಸಂಘದಿಂದ ಈಗ ಡಿ.ಕೆ ಶಿವಕುಮಾರ್ ಅವ್ರ ಪರ ನಿಂತಿದ್ರ. ಒಂದು ಕಡೆ ಒಕ್ಕಲಿಗರ ಸಂಘದ ಪರ ಆದರೆ ಮತ್ತೊಂದು ಕಡೆ CM Siddaramaiah ಅವ್ರ ಕುರುಬ ಸಂಘದವರು ಒಂದು ಪರ ನಿಂತಿರ್ತಕ್ಕಂಥದ್ದು. ಏನು ಹೇಳ್ತೀರಾ ಸರ್ ಇದು?
ನೋಡಿ, ಆ ಥರ ಎಲ್ಲ ಏನಿಲ್ಲಪ್ಪ, ಸುಮ್ಮನೆ ಜನ ಏನು ಹೇಳ್ತಾರೆ, ಆ ಥರ ಎಲ್ಲ ಏನಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಕೂಡ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಹಿಂದೆ 5 ವರ್ಷ, ಈಗ 2 ವರ್ಷ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಮನಸ್ಸಲ್ಲಿದೆ. ಯಾಕೆಂದರೆ ಡಿ.ಕೆ ಶಿವಕುಮಾರ್ ಅವರು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. 40 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಏನೋ ಇದ್ದಾರೆ, ಒಳ್ಳೆ ಲೀಡರ್ ಆಗಿದ್ದಾರೆ, ಕೆಲಸ ಮಾಡಿದ್ದಾರೆ. ಅವ್ರಿಗೂ ಅಧಿಕಾರ ಬಿಟ್ಕೊಡ್ಬೇಕು ಅನ್ನೋದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರಿಗೂ ಸಾಹೇಬ್ರಿಗೂ ಇದೆ.
ಸರ್, ಇನ್ನೊಂದು 136 ಸೀಟು ಗೆದ್ದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಂಥ ಒಪ್ಪಂದ ಆಗಿಲ್ಲ ಅಂತಕ್ಕಂಥ ಒಂದಷ್ಟು ಮಾತಿದೆ. ಆದರೆ ಒಪ್ಪಂದ ಆಗಿಲ್ಲ ಅಂದಮೇಲೆ ಈಗ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ತಾರೆ ಅಂತಕ್ಕಂಥ ಒಂದಷ್ಟು ಮಾತುಗಳು ಕೂಡ ಇದೆ.
ಒಪ್ಪಂದ ಆಗಿಲ್ಲ ಅಂತಲ್ಲ, ಒಪ್ಪಂದ ಆಗಿದೆ. ಅದು ಒಂದು ಕೇಂದ್ರದಲ್ಲಿರ್ತಕ್ಕಂಥ ಹೈಕಮಾಂಡ್ ಅವ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ.ಕೆ ಸಾಹೇಬ್ರಿಗೆ ಅವ್ರಿಗೆ ಮಾತ್ರ ಗೊತ್ತಿದೆ ಅಷ್ಟೇ, ಬೇರೆಯವ್ರಿಗೆ ಗೊತ್ತಿಲ್ಲ. ಆ ಹೈಕಮಾಂಡ್ ಅವರು ಏನು ತೀರ್ಮಾನ ತಗೊಳ್ತಾರೆ ಅದಕ್ಕೆ ನಾವಿಬ್ಬರು ಬದ್ಧ ಅಂತಕ್ಕಂಥ ಮಾತನ್ನು ಕೂಡ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ಡಿ.ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ದಾರೆ.
ಓಕೆ, ಇದೆಲ್ಲದರ ನಡುವೆ ಈಗ ಮಠಾಧೀಶರು ಕೂಡ ಈಗ ರಾಜಕೀಯಕ್ಕೆ ಬರ್ತಾ ಇರ್ತಕ್ಕಂಥದ್ದು, ಒಂದು ಡಿ.ಕೆ ಅವ್ರ ಪರವಾಗಿ ಮಾತಾಡ್ತಾರೆ. ಇದೆಲ್ಲ ಅವಶ್ಯಕತೆ ಇದೆ ಅಂತ ಮಠಾಧೀಶರು ಬರ್ತಕ್ಕಂಥದ್ದು.
ಮಠಾಧೀಶರು ರಾಜಕೀಯಕ್ಕೆ ಏನು ಬರ್ತಾ ಇಲ್ಲ, ಅವರು ನಮ್ಮ ಸಮುದಾಯದ ಸ್ವಾಮೀಜಿಗಳವರು. ಡಿ.ಕೆ ಶಿವಕುಮಾರ್ ಅವರು ಒಕ್ಕಲಿಗ ಸಮುದಾಯದವರು. ಎಲ್ಲೋ ಒಂದು ಕಡೆ ಅವರು ಪಟ್ಟಂಥ ಕಷ್ಟ, ಪಟ್ಟಂಥ ಶ್ರಮಕ್ಕೆ ಅನ್ಯಾಯ ಆಗ್ತಾ ಇದೆಯಲ್ಲ, ಯಾಕೆ ಅನ್ಯಾಯ ಆಗಬೇಕು, ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಅಂತಕ್ಕಂಥ ಮಾತನ್ನು ಸ್ವಾಮೀಜಿಗಳು ಹೇಳಿದ್ದಾರೆ ಅಷ್ಟೇ.
ಒಂದು ಕಡೆ CM Siddaramaiah ಅವರು ಹೈಕಮಾಂಡ್ ನಿರ್ಧಾರನೇ ಫೈನಲ್ ಅಂತ ಹೇಳ್ತಾ ಇದ್ದಾರೆ, ಮತ್ತು ಡಿ.ಕೆ ಶಿವಕುಮಾರ್ ಅವರು ಫೈನಲ್ ಅಂತಲೇ ಹೇಳ್ತಾರೆ. ಒಂದು ವೇಳೆ ಏನಾದರೂ ಸಿದ್ದರಾಮಯ್ಯ ಅವರೇ ಸೀಟಲ್ಲಿ ಕಂಟಿನ್ಯೂ ಆಯಿತು ಅಂತಂದರೆ ಒಕ್ಕಲಿಗರ ಸಂಘದಿಂದ ಏನೆಲ್ಲ ಮುಂದಿನ ಪ್ಲ್ಯಾನ್ ಇದೆ ಸರ್?
ಇಲ್ಲ, ಸಿದ್ದರಾಮಯ್ಯ ಸಾಹೇಬ್ರಿಗೂ ಮನಸ್ಸಲ್ಲಿದೆ ಬಿಡಿ, ಆ ಥರ ಏನಿಲ್ಲ. ಹೈಕಮಾಂಡ್ ಅವ್ರಿಗೂ ಮನಸ್ಸಲ್ಲಿದೆ. ಸೊ ಹೈಕಮಾಂಡ್ ಅವರು ಇವತ್ತು ಏನು ತೀರ್ಮಾನ ತಗೊಳ್ತಾರೆ, ಸಿದ್ದರಾಮಯ್ಯ ಸಾಹೇಬರು ಕೂಡ ಅದಕ್ಕೆ ಬದ್ಧರಾಗಿರ್ತಾರೆ ಅನ್ನತಕ್ಕಂಥ ವಿಶ್ವಾಸ ನಮಗಿದೆ.
ಓಕೆ ಸರ್, ಈ ಒಂದು ವೇಳೆ ಏನಾದರೂ ಡಿ.ಕೆ ಶಿವಕುಮಾರ್ ಈ ಬಾರಿ ಮುಖ್ಯಮಂತ್ರಿ ಸೀಟ್ ಕೊಟ್ಟಿಲ್ಲ ಅಂದರೆ ತಮ್ಮ ಮುಂದಿನ ನಡೆ ಏನಂತ?
ಡಿ.ಕೆ ಶಿವಕುಮಾರ್ ಅವ್ರಿಗೇನಾದರೂ ಹೈಕಮಾಂಡ್ ಅವರು ಈ ಸತಿ ಮಾಡಲಿಲ್ಲ ಅಂದರೆ, ಹಿಂದೆ ಏನಂತ ಡಿ.ಕೆ ಶಿವಕುಮಾರ್ ಸಾಹೇಬರು ಒಕ್ಕಲಿಗರ ಸಮುದಾಯದಿಂದ ಒಂದು ಪ್ರಶ್ನೆ ಮಾಡಿದವರು ಏನಂತ, ನನಗೆ ಪೆನ್ನು ಪೇಪರ್ ಕೊಡಿ, ನಾನು ಮುಂದಿನಲ್ಲಿ ನಾವು ಏನು ಮಾಡಬೇಕು ಮಾಡ್ತೀನಿ ಅಂತ. ಜನ ಇವತ್ತೇನು ಮಾಡಿದ್ರು, ಡಿ.ಕೆ ಶಿವಕುಮಾರ್ ಅವ್ರು ಹೇಳಿದ ಮಾತಿಗೆ ಇವತ್ತು 136 + 4 140 ಸೀಟುಗಳನ್ನು ಪಡ್ಕೊಂಡಿದ್ದಾರೆ. ಹಂಗೆ ಅನ್ಯಾಯ ಡಿ.ಕೆ ಶಿವಕುಮಾರ್ ಅವ್ರಿಗೆ ಅನ್ಯಾಯ ಆದರೆ ಈ ಸಮುದಾಯದ ಜನ ನಾಳೆ ದಿನ ಏನಂತ ಹೇಳ್ತಾರೆ, ಸಮುದಾಯದ ಜನ ಒಬ್ಬರೇ ಅಲ್ಲ, ಎಲ್ಲ ಸಮುದಾಯದ ಜನ ಕೂಡ ಡಿ.ಕೆ.ಶಿ ಅವ್ರ ಪರವಾಗಿದ್ದಾರೆ, ಇಲ್ಲ ಅಂತಲ್ಲ. ಅವರೆಲ್ಲ ತೀರ್ಮಾನ ತೊಗೊಂಡ್ರೆ ಮುಂದಿನ ತಿಂಗಳಲ್ಲಿ ಏನಾಗ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ.
ಓಕೆ ಸರ್, ಇನ್ನೊಂದೇನೆಂದರೆ ಸಿದ್ದರಾಮಯ್ಯ ಅವರು ಕೆಳಗಡೆ ಇಳಿಸಿ, ಅಂದರೆ ಕುರ್ಚಿಯಿಂದ ಕೆಳಗಡೆ ಇಳಿಸಿದ್ರೆ ಅಹಿಂದ ಮತಕ್ಕೆ ತುಂಬ ಪೆಟ್ಟಾಗುತ್ತೆ. ಹಾಗಾಗಿ ಸಿದ್ದರಾಮಯ್ಯ ಅವ್ರನ್ನ ಇದೇ ಸೀಟಲ್ಲಿ ಕಂಟಿನ್ಯೂ ಮಾಡಬೇಕು ಅಂತಕ್ಕಂಥ ಒಂದು ಸಿದ್ದು ಬಣದ ಮಾತಾಗಿರುವಂಥದ್ದು. ಇದ್ರ ಬಗ್ಗೆ ಹೇಳೋದಾದ್ರೆ?
ಇಲ್ಲ, ಆ ಥರ ಏನು ತೀರ್ಮಾನ ಇಲ್ಲ ಬಿಡಿ. ಅವ್ರಿಗೇನು ಆ ಥರ ತೀರ್ಮಾನ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೂಡ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ಆಸೆ ಅವ್ರಿಗೂ ಇದೆ. ಆ ಥರ ಆಯಿಂದ ಏನು ಆ ಥರ ಏನು ಆಗಲ್ಲ.
ಸರ್, ನೀವೇನಾದ್ರೂ ಅಂದರೆ ಒಕ್ಕಲಿಗರ ಸಂಘದಿಂದ ಮತ್ತು ಇದು ಮಠಾಧೀಶ ಏನಾದರೂ ಹೈಕಮಾಂಡ್ ಭೇಟಿ ಮಾಡಿ ಡಿ.ಕೆ. ಶಿವಕುಮಾರ್ ಅವರಿಗೆ ಸೀಟ್ ಕೊಡೋದೇನೋ ಮಾತುಕತೆ ಮಾಡಿದ್ರಂತ, ಇಲ್ಲ ಒಂದು ಡೆಲ್ಲಿಗೆ ನಾನು ಹೋಗ್ತೀರಾ ಅಂತ?
ಇಲ್ಲ, ಡಿ.ಕೆ. ಶಿವಕುಮಾರ್ ಸಾಹೇಬರು ನಮ್ಮ ಹತ್ರ ಆ ಥರ ವಿಚಾರನೇನು ಮಾತುಕತೆ ಮಾಡಿಲ್ಲ. ನಮಗೆ ಗೊತ್ತಾಗಿ, ಈ ವಿಚಾರ ಗೊತ್ತಾಗಿ ಎಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಾಯಿದೆ, ಅವ್ರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಾವು ಈ ತೀರ್ಮಾನವನ್ನು ತೊಗೊಂಡಿದ್ದೀವಿ. ಡೆಲ್ಲಿಗೆ ಹೋಗಬೇಕು, ಅಲ್ಲಿಗೂ ಕೂಡ ಮುಟ್ಟಿಸ್ಬೇಕು ಅಂತಂದರೆ ನಮ್ಮ ಸಮುದಾಯದ ಸ್ವಾಮೀಜಿಗಳಿದ್ದಾರೆ, ಅವರ ಸಮ್ಮುಖದಲ್ಲಿ ಕೂತು ತೀರ್ಮಾನ ಮಾಡಿ ಅವ್ರು ಏನು ಹೇಳ್ತಾರೆ ಅದ್ರ ಪರವಾಗಿ ನಾವು ನಡ್ಕೊಳ್ತೀವಿ.
ಓಕೆ ಸರ್, ಕೊನೆಯದಾಗಿ ಡಿ.ಕೆ. ಶಿವಕುಮಾರ್ ಏನಾದ್ರು ಸೀಟ್ ಸಿಕ್ಕಿಲ್ಲ ಅಂದರೆ ಹೋರಾಟಕ್ಕೆ ಏನಾದರೂ ಚರ್ಚೆ ನಡೀದೆ ಅಂತೆ ಹೋರಾಟ ಮಾಡೋದಕ್ಕೆ?
ಖಂಡಿತವಾಗ್ಲೂ ಅವ್ರಿಗೇನೋ ಸೀಟ್ ಸಿಕ್ಕಿಲ್ಲ ಅಂದರೆ ಮುಂದಿನ ದಿನದಲ್ಲಿ ಹೋರಾಟ ಮಾಡೋಂಥದ್ದು ಶತಸಿದ್ಧ.
ಸೊ ಇದಿಷ್ಟು ಶ್ರೀನಿವಾಸರ ಮಾತಾಗಿರುವಂಥದ್ದು. ಡಿ.ಕೆ. ಶಿವಕುಮಾರ್ ಅವರಿಗೆ ಈ ಬಾರಿ ಏನಾದ್ರು ಸೀಟ್ ಕೊಟ್ಟಿಲ್ಲ ಅಂತಂದರೆ ಒಕ್ಕಲಿಗರ ಸಂಘದಿಂದ ಮತ್ತು ರಾಜ್ಯದ ಎಲ್ಲ ಒಕ್ಕಲಿಗರು ಸೇರಿ ಒಂದು ಹೋರಾಟವನ್ನು ಮಾಡ್ತೀವಂತ ಈಗ ಈ ಶ್ರೀನಿವಾಸ್ ಅವರು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನಡಫ್ ಜೊತೆ ದರ್ಶನ್ ಯಲವಾಗ್ಲು, janataatv.